ನಮಸ್ತೆ. ಪ್ರಪಂಚದೊಳಗೆ ಒಂದನ್ನು ಆಶ್ರಯಿಸಿ ಒಂದು ಜೀವ, ಖಂಡಿತ ಇದು ಸರಪಣಿ ಅಂತೀವಲ್ಲ, ಸರಪಣಿ ವ್ಯವಸ್ಥೆ ಒಳಗೇ ಹೆಣೆದಿರೋದು. ಅದು ಆಹಾರ ವ್ಯವಸ್ಥೆನೂ ಸರಪಣಿಯಲ್ಲೇ ಇದೆ, ಜೀವ ವ್ಯವಸ್ಥೆ ಕೂಡ ಸರಪಣಿಯಲ್ಲಿಯೇ ಬಂಧಿತವಾಗಿರುವಂಥದ್ದು. ಹೀಗೆ ನೀರಿದೆ, ಹೂವಿದೆ, ಹಣ್ಣಿದೆ, ಮರ ಇದೆ, ಪಕ್ಷಿಗಳಿದ್ದಾವೆ, ಸಾಕಷ್ಟು ಜೀವ ಸಂಕುಲಗಳಿದ್ದಾವೆ ಭೂಮಿ ಮೇಲೆ. ಎಲ್ಲವೂ ಒಂದನ್ನೊಂದು ಆಶ್ರಯಿಸಿ ಇರುವಂಥದ್ದೇ. ಅದರಲ್ಲೂ ವಿಶೇಷವಾಗಿ ಗಂಡು ಹೆಣ್ಣು ಜೀವಗಳು, ಅದು ಯಾವುದೇ ಆಗಿರ್ಬೋದು, ಮಾನವ ಆಗಿರ್ಬೋದು, ಇತರ ಪ್ರಾಣಿ ಪಕ್ಷಿಗಳು ಆಗಿರಬಹುದು. ಈ ಜೀವಗಳ ಸಂಕುಲ ಹೇಗೆ ಒಂದಕ್ಕೊಂದು ಸರಪಣಿಯಲ್ಲಿ ಬಿಗಿದುಕೊಂಡಿವೆ. ಈಗ ಸಮುದ್ರ ಎಲ್ಲಿಂದ ಉದ್ಭವ ಆಯಿತು? ಸಮುದ್ರಕ್ಕೆ ಅಷ್ಟೊಂದು ಅಪಾರ ಜಲರಾಶಿ ಎಲ್ಲಿಂದ ಬಂತು ಅನ್ನೋ ಪ್ರಶ್ನೆ ಇದೆ. ಎಲ್ಲಿಂದ ಬರ್ತದೆ? ನೂರಾರು ಸಾವಿರಾರು ನದಿಗಳು ಹರಿದು ಬಂದು ಸಮುದ್ರವನ್ನೇ ಸೇರ್ತವೆ. ಸಮುದ್ರವನ್ನೇ ಸೇರುವಂಥ ನದಿಯಿಂದ ಭರ್ಪೂರಾಗಿ ಸಮುದ್ರ ಎಂದೆಂದೂ ಬತ್ತದ ಕಡಲಾಗಿ, ಯಾವತ್ತೂ ಸಮುದ್ರದ ನೀರು ಬತ್ತೋದಿಲ್ಲ ಅನ್ನೋ ಮಾತಿದೆ. ಸಮುದ್ರ ಎಲ್ಲಿಂದ ಬಂತು? ಹೇಳಿದೆ, ಈಗ ನೀರುಗಳು, ನದಿಯ ನೀರು ಹರಿದು ಬಂದು ಸಮುದ್ರ ಆಯಿತು. ಹಾಗಾದರೆ ಸಮುದ್ರದ ನೀರು ಬತ್ತೋದಿಲ್ಲ ಅಂದರೆ ಬೇಸಿಗೆ ಒಳಗೆ ನೀರು ಆವಿಯಾಗಿ ಹೋಗೋದು ಸಹಜ. ಎಲ್ಲಿ ಹೋಯಿತು? ಆಕಾಶಕ್ಕೆ ಹೋಯಿತು. ಆಕಾಶ ಮತ್ತು ಸಮುದ್ರ ಎರಡೂ ಒಂದನ್ನೊಂದು ಬೆಸೆದುಕೊಂಡಿರೋದು. ನೋಡ್ರಿ, ಈ ಸರಪಣಿ ಎಷ್ಟು ಮಜಬೂತಾಗಿದೆ ಅಂತಂದರೆ, ಸಮುದ್ರದ ನೀರು, ನದಿಗಳಿಂದೊಡಗೂಡಿದ ಸಮುದ್ರದ ನೀರು ಆವಿಯಾಗಿ ಆಕಾಶವನ್ನೇ ಸೇರ್ತದೆ ಮೋಡದ ರೂಪದಲ್ಲಿ. ಮೋಡದ ರೂಪದಲ್ಲಿ ತೇಲಾಡ್ತದೆ ಸಮುದ್ರದ ನೀರು, ಮತ್ತೆ ಮಳೆಯಾಗಿ ಸುರಿದು ಭೂಮಿಯನ್ನೇ ಸೇರ್ತದೆ, ನದಿಯನ್ನೇ ಸೇರ್ತದೆ, ನದಿಯನ್ನು ಸೃಷ್ಟಿ ಮಾಡ್ತದೆ. ಆ ನದಿಗಳು ಹರಿದು ಹರಿದು ಓಡಿ ಓಡಿ ಮತ್ತೆ ಸಮುದ್ರದ ಒಡಲನ್ನೇ ಸೇರ್ತವೆ. ಹೀಗೆ ಇದು ಸೃಷ್ಟಿಕ್ರಿಯೆ, ಹೀಗೇನೆ ಇದು ಪ್ರಕ್ರಿಯೆ ಇರೋದು. ಹಾಗೆಯೇ ಜೀವರಾಶಿಗಳಲ್ಲಿ ಹೆಣ್ಣು ಗಂಡು. ಈ ಬಳ್ಳಿ ಬಳ್ಳಿ ಎಲ್ಲಿ ಹಬ್ಬಿ ಹರಡ್ತದಪ್ಪ? ಆಸರೆ ಇಲ್ಲದಂತಹ ಬಳ್ಳಿ ಹಬ್ಬಿ ಹರಡೋಕೆ, ಹೂವನ್ನಾಗಿ ಅರಳಿಸೋಕೆ, ಕಾಯಿ ಹಣ್ಣು ಕೊಡೋಕೆ ಸಾಧ್ಯ ಇಲ್ಲ. ಅದಕ್ಕೆ ಅದಕ್ಕೊಂದು ಆಸರೆ ಬೇಕಾಗ್ತದೆ ಹರಡೋಕೆ. ಅದು ಮರ ಆಗಿರ್ಬೋದು, ಬೇಲಿ ಆಗಿರ್ಬೋದು, ಇನ್ನೇನೋ ಒಟ್ಟಾರೆ ಅದು ಹಬ್ಬಿ ವಿಕಾಸಗೊಳ್ಳೋದಕ್ಕೊಂದು ಆಸರೆ ಅಗತ್ಯ ಅದಕ್ಕೆ. ಹಾಗೆ ಅದು ಬೆಳೀತದೆ ಬಳ್ಳಿ. ಹಾಗೇನೆ ಜೀವರಾಶಿಗಳಲ್ಲಿ ಹುಟ್ಟು ಸಾವಿನ ಮಧ್ಯ ಜೀವರಾಶಿಗಳ ಗುಟ್ಟಡಗಿದೆ ಅಂತ ಹೇಳ್ತೀವಿ.
ಗಂಡು ಹೆಣ್ಣು ಪರಸ್ಪರ ಆಸರೆಯನ್ನು ಬಯಸಿ ಒಂದಾಗ್ತವೆ, ಸೃಷ್ಟಿಕ್ರಿಯೆ ಮಾಡ್ತವೆ. ಮಕ್ಕಳು ತಂದೆ ತಾಯಿಯನ್ನು ಆಶ್ರಯಿಸ್ತಾರೆ, ತಂದೆ ತಾಯಿ ಮಕ್ಕಳನ್ನು ಆಶ್ರಯಿಸ್ತಾರೆ, ಗಂಡ ಹೆಂಡತಿಯನ್ನು, ಹೆಂಡತಿ ಗಂಡನನ್ನು. ಹೆಣ್ಣು ಮಗಳ ವಿಷಯವಾಗಿ ತೊಗೊಂಡ್ಬಿಟ್ರೆ ಹೆಣ್ಮಗಳು ಬಾಲ್ಯದೊಳಗೆ ತಂದೆ ತಾಯಿಯನ್ನು, ಯೌವನದಲ್ಲಿ ಗಂಡನನ್ನು, ಮುಪ್ಪಿನಲ್ಲಿ ಮತ್ತೆ ಮಗನನ್ನು. ಹಿಂಗಿದು ಸರಪಣಿ ಸೃಷ್ಟಿಕ್ರಿಯೆ ಇರೋದು. ಗಂಡು ಕೂಡ ಅಷ್ಟೇ, ಬಾಲ್ಯದಲ್ಲಿ ಶೈಶವದಲ್ಲಿ ತಂದೆ ತಾಯಿಯನ್ನೇ ಆಶ್ರಯಿಸಿರ್ತಾನೆ, ಯೌವನದಲ್ಲಿ ಹೆಂಡತಿಯನ್ನೇ ಆಶ್ರಯಿಸಿರ್ತಾನೆ, ಮುಪ್ಪಿನಲ್ಲಿ ಮತ್ತೆ ಮಗನೂ ಕೂಡ ಮಕ್ಕಳನ್ನೇ ಆಶ್ರಯಿಸಿ ಇರಬೇಕಾಗ್ತದೆ. ಒಬ್ಬರನ್ನೊಬ್ಬರು ಪರಸ್ಪರ ಆಸರೆ, ಪರಸ್ಪರ ಆಶ್ರಯ ಮನುಜ ಕುಲಕ್ಕಂತೂ ತೀರಾ ಅನಿವಾರ್ಯ ಅಂತಲೇ ಹೇಳ್ಬೋದು. ಇಂಥ ಆಸರೆಯಾಗುವಂಥ ವಿಷಯಗಳಲ್ಲೂ ಕೂಡ ಈ ಸೃಷ್ಟಿಕ್ರಿಯೆಯೇ ಒಂದು ರೀತಿ ಮಾಡಿಟ್ಟಿದೆ ಮನುಷ್ಯ ಜನ್ಮವನ್ನು, ಜೀವನವನ್ನು. ನಾವೇ ನಿರ್ಮಾಣ ಒಂದಿಷ್ಟು ಮಾಡ್ಕೊಂಡಿದ್ದೀವಿ. ನಮ್ಮ ಜೀವನವನ್ನು ನಾವೇ ಅಲ್ಲೋಲ ಕಲ್ಲೋಲಗೊಳಿಸ್ಕೊಂಡು ಸೃಷ್ಟಿಗೆ ವಿರುದ್ಧವಾದ ಕಟ್ಟುಪಾಡುಗಳನ್ನು ಹಾಕ್ಕೊಂಡು, ನೀತಿ ನಿಬಂಧನೆಗಳನ್ನು ಏನು ಬಿಗಿದುಕೊಂಡು ನಮ್ಮ ಜೀವನವನ್ನೇ ಕೆಲವೊಂದು ಬಾರಿ ಬರಡು ಮಾಡ್ಕೊಂಡು ಬಿಡ್ತೀವಿ, ವ್ಯರ್ಥ ಮಾಡ್ಕೊಂಡು ಬಿಡ್ತೀವಿ, ಅರ್ಥಹೀನ ಮಾಡ್ಕೊಂಡು ಬಿಡ್ತೀವಲ್ಲ. ಅದು ಯಾಕಾಯಿತು ಅಂತಂದರೆ ನಾವು ಪ್ರವಾಹದ ವಿರುದ್ಧ ಈಸೋಕೆ ಹೋದ್ವಿ. ಸೃಷ್ಟಿಕ್ರಿಯೆ ಹೇಗಿದೆ, ಸೃಷ್ಟಿಯ ಚಲನೆ ಹೇಗಿದೆ, ನಾವು ಹಂಗೆ ನಡ್ಕೊಳ್ಳಿಲ್ಲ. ಆದ್ದರಿಂದ ಅದೇನಾಗ್ಬಿಡ್ತದೆ, ನಮ್ಮ ಜೀವನ ಏರುಪೇರು. ಸುಗಮವಾಗಿ ಸಾಗಬೇಕಾದಂಥ ಬದುಕು ಅಡ್ಡಗಿಡ್ಡ ದಾರಿ ಹಿಡಿದು ಹೆಂಗೆಂಗೋ ಹರಿದು ಕೊನೆಗೆ ಅದು ಕೂಡ ನದಿಯನ್ನೇ, ಸಾರಿ ಸಮುದ್ರವನ್ನೇ ಸೇರಬೇಕು ಅಂತ ಹೇಳಿ. ಸಮುದ್ರ ಅಂತ ಯಾಕಂದೆ ನಾನು ಅಂದರೆ, ಇಲ್ಲಿ ಸೃಷ್ಟಿ ಜೀವಗಳಲ್ಲಿ ಗಂಡನ್ನು ಸಮುದ್ರಕ್ಕೆ ಹೋಲಿಸಿದ್ದಾರೆ, ಹೆಣ್ಣನ್ನು ನದಿಗೆ ಹೋಲಿಸಿದ್ದಾರೆ. ಯಾಕೆ ಯಾಕೆ ಗಂಡನ್ನು ಸಮುದ್ರಕ್ಕೆ, ಹೆಣ್ಣನ್ನು ನದಿಗೆ? ಸಮುದ್ರ ದೊಡ್ಡದಿರ್ತದೆ, ವಿಶಾಲವಾಗಿರ್ತದೆ, ವಿಸ್ತಾರವಾಗಿರ್ತದೆ, ಆಳವಾಗಿರ್ತದೆ, ಸಾಕಷ್ಟು ನಮೂನೆಯ ಜೀವ ಜಲಚರಗಳನ್ನು ಹೊಂದಿರ್ತದೆ, ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ತನ್ನ ತಳದಲ್ಲಿ ಹುದುಗಿಸ್ಕೊಂಡಿರ್ತದೆ. ಇದು ಸಮುದ್ರ. ವಿಶಾಲ ಹೃದಯಿ, ವಿಶಾಲ ಹೃದಯಿ, ಎಂದೆಂದೂ ಬತ್ತದ, ಎಂದೆಂದೂ ಬಾಡದ, ಎಂದೆಂದೂ ಮುಗಿಯದ ಸಂಪನ್ಮೂಲ ಸಮುದ್ರ ಅಂತ ಹೇಳ್ಬೋದು. ಮತ್ತು ಅದು ಗಂಭೀರವಾಗಿರ್ತದೆ ಸಮುದ್ರ, ಚಂಚಲತೆ ಇಲ್ಲ. ನದಿ ಹರಿದು ಓಡ್ತದೆ, ಸಮುದ್ರ ಹರಿದು ಓಡ್ತದೆ ಅನ್ನೋದೇ ಯಾರೂ ಕಂಡುಹಿಡಿಯೋಕ್ಕಾಗಲ್ಲ. ಎಲ್ಲಿ ಹರಿಬೇಕದು ಪಾಪ, ಅದರಲ್ಲಿಯೇ ಎಲ್ಲವೂ ಬಂದು ಸಮ್ಮಿಳಿತವಾಗುವಾಗ ಅದು ಹರಿದು ಓಡೋ ಮಾತೇ ಇಲ್ಲ, ಕಾಣಿಸಲ್ಲ ನಮಗೆ. ಅದನ್ನು ಹರಿತಿರಬಹುದು, ಹರಿತದೆ ಅದನ್ನು ಕೂಡ. ಆದರೆ ನಾವು ನೋಡೋರಿಗೆ ಅದು ಹರಿತಾ ಇಲ್ಲ, ನಿಂತಲ್ಲೇ ನಿಂತಿದೆ ಸಮುದ್ರ. ಉಕ್ಕೇರುವಾಗ ಗೊತ್ತಾಗ್ತದೆ ಅದರ ಚಲನೆ. ಅದು ಉಕ್ಕೇರ್ಲಿಕ್ಕೆ ಶುರು ಮಾಡಿಬಿಟ್ರೆ ಸುನಾಮಿಗಳು ಉಂಟಾಗ್ತವೆ. ಆದರೆ.
ಸಮುದ್ರ ಬಹಳ ವಿಶಾಲವಾಗಿದೆ ಅಂದ್ಕೊಂಡು ಅದನ್ನು ಗಂಡಸಿಗೆ ಹೋಲಿಸಿದ್ದು. ಗಂಡಸು ಅಂತಂದರೆ ವಿಶಾಲ ಹೃದಯಿ ಆಗಿರಬೇಕು. ಎಲ್ಲ ಜವಾಬ್ದಾರಿಗಳನ್ನು ತನ್ನ ಹೆಗಲ ಮೇಲೆ ಹೊರುವಂಥವನಿಗೆ ಪುರುಷ ಅಂತ ಕರೆಯೋದು. ಹೇಗೆ ಸಮುದ್ರ ಎಲ್ಲ ನದಿಗಳು ಹರಿದು ಬಂದರೂ ಬೇಡ ಅಂತ ಹೇಳಲ್ಲ, ತನ್ನ ಒಡಲನ್ನು ತೆರ್ಕೊಂಡಿರ್ತದೆ ಅದು ಯಾವಾಗಲೂ. ಎಷ್ಟೇ ನೀರು ಕುಡಿದು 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 ಶಾಂತವಾಗಿಯೇ ಅದು ಇರ್ತದೆ. ಹಂಗೆ ಹಾಗೆ ಪುರುಷ ಅನ್ನುವವನು ಕೂಡ ಸಮಸ್ತ ಸಮಾಜ, ಮನೆ, ಕುಟುಂಬ ಹಿಡ್ಕೊಂಡು ಸಮಾಜ, ದೇಶ ಎಲ್ಲದರ ಜವಾಬ್ದಾರಿನೂ ಹೊರೋಕೆ ಸಿದ್ಧನಾಗಬೇಕು. ಆತ ಜೀವನದಲ್ಲಿ ಬರುವ ಎಲ್ಲ ಕಷ್ಟ ನಷ್ಟ, ಸೋಲು ಗೆಲುವು, ಸಂತೋಷ, ಅದು ಏನೇ ಇರಲಿ, ಏನೇ ಬರಲಿ ಲೈಫಲ್ಲಿ, ಜೀವನದಲ್ಲಿ, ಅವನು ಅದನ್ನು ಹೊತ್ತು ಮುಂದೆ ಸಾಗೋಕೆ ಸಿದ್ಧನಾಗಿರಬೇಕಾಗ್ತದೆ. ಅಂಥವನನ್ನೇ ಪುರುಷ ಅಂತ ಹೇಳೋದು. ಹಾಗೆ ಎಂದೂ ಬತ್ತದ ಕಡಲಾಗಿ ಜೀವಂತವಾಗಿ ಜೀವರಾಶಿಗಳನ್ನು ಅಂದಿಗೂ ಇಂದಿಗೂ ಮುಂದಿಗೂ ಪೊರಿತಾ ಇದೆ ನೋಡ್ರಿ ಸಮುದ್ರ. ಹಾಗೆ ಪುರುಷ ಕೂಡ ತನ್ನನ್ನು ಆಶ್ರಯಿಸಿ ಬಂದವರನ್ನು, ತನ್ನನ್ನು ಆಶ್ರಯಿಸಿ ನಿಂತವರನ್ನು, ತನ್ನನ್ನು ನಂಬಿ ಏನು ಬದುಕ್ತಾ ಇದ್ದಾವಲ್ಲ ಜೀವಿಗಳನ್ನು ಸಾಕುವ, ಪೊರೆಯುವ ಜವಾಬ್ದಾರಿಯನ್ನು ಆತ ವಹಿಸ್ಕೋಬೇಕಾಗ್ತದೆ. ಪೊರೆಯುವ ಸಂದರ್ಭದಲ್ಲಿ ಆತ ನಕಾರಾತ್ಮಕವಾಗಿರಬಾರ್ದು, ಶಾಂತನಾಗಿರಬೇಕು. ಸಿಟ್ಟು, ದ್ವೇಷ, ಅಸೂಯೆ ಎಲ್ಲವನ್ನ ನೀಗಿರಬೇಕಾಗ್ತದೆ. ಅವನೊಬ್ಬ ಏನೋ ಹೆಗಲ ಮೇಲೆ ಹೊತ್ಕೊಳ್ಳೋ ಸಮರ್ಥ ಪುರುಷ ಅಂತಲೇ ನಂಬಿರ್ತದೆ ಅವನನ್ನು ಆಶ್ರಯ ಆಶ್ರಯಿಸಿರುವಂಥ ಜೀವಗಳು. ನಂಬಿ ಅವನೊಂದಿಗೆ ಹೆಜ್ಜೆ ಹಾಕ್ತಾ ಇರ್ತವೆ. ಅಂಥ ಹೆಜ್ಜೆ ಒಳಗೆ ಏನಾದರೂ ಏರುಪೇರು ಆಯಿತು ಅವನಿಂದ ನಂಬಿಕೆ ಕಳ್ಕೊಂಡ್ಬಿಡ್ತಾನೆ ಮನುಷ್ಯ, ಪುರುಷ ನಂಬಿಕೆ ಕಳ್ಕೊಂಡ್ಬಿಡ್ತಾನೆ. ಎಡವು ಎಡರು ತೊಡರುಗಳು ಒಂದಿಷ್ಟು ಆತ ಆಚೆ ಈಚೆ ಹೊಣೆಯನ್ನು ಹೊರೋಕೆ ಸಿದ್ಧನಿಲ್ಲ ಅಂತಂದರೆ ಆತನನ್ನು ಬೇರೆಯದೇ ರೀತಿ ಒಳಗೆ ನೋಡ್ತದೆ ಸಮಾಜ. ಆದ್ದರಿಂದ ಪುರುಷನಾದವ ಸಮಸ್ತ ಜವಾಬ್ದಾರಿಯನ್ನು ಹೊರುವ ಸಮುದ್ರದಂತಿರಬೇಕು ಅನ್ನೋದಕ್ಕೆ ಅವನನ್ನು ಸಮುದ್ರಕ್ಕೆ ಹೋಲಿಸಿರೋದು. ಬರೀ ಜವಾಬ್ದಾರಿ ಹೊತ್ಕೊಂಡು ತಕ ತಕ ಕುಣಿದ್ರೆ ಆಗಲ್ಲ, ಆತ ಶಾಂತವಾಗಿ ನಿಭಾಯಿಸಬೇಕಾಗ್ತದೆ ಅದನ್ನು. ನಿರ್ಲಿಪ್ತ ಸ್ವಭಾವ, ನಿರ್ಮೋಹ, ನಿರ್ವಿಕಾರ. ಸಮುದ್ರ ಎಷ್ಟು ನೋಡ್ತೀರಿ, ಎಲ್ಲಿ ತನಕ ನೋಡ್ತೀರಿ ಅಲ್ಲಿ ನೀರನ್ನೇ ನೀರನ್ನೇ ನೀರನ್ನೇ, ಜಲಾನಯನ ಅಂತೀವಲ್ಲ, ತುಂಬಿಕೊಂಡಿದ್ರೂ ಕೂಡ ಅದೆಷ್ಟು ಗಂಭೀರ, ಅದೆಷ್ಟು ಶಾಂತ. ಅಲೆಗಳು ಯಾವಾಗಲೂ ಒಮ್ಮೆ ಉಕ್ಕಿ ಇರ್ತವೆ ಅಷ್ಟೇ. ಹಾಗೆ ಇವನೊಳಗೂ ಕೂಡ ಕೋಪೋ ಕೋಪ ಎಲ್ಲವೂ ಎಲ್ಲವೂ ಅರಿಷಡ್ವರ್ಗಗಳು ಉಕ್ಕಿ ಹರಿತವೆ, ಆದರೂ ಮತ್ತೆ ಶಾಂತ, ಆದರೂ ಮತ್ತೆ ಶಾಂತ. ಹೆಂಗಾಗ್ತದಲ್ಲ ಸಮುದ್ರ, ಹಾಗೆ ಈತ ಕೂಡ ಆಗಬೇಕು ಅನ್ನೋದಕ್ಕೆ ಹೋಲಿಕೆಯಾಗಿ ಇವನನ್ನು ಸಮುದ್ರ ಅಂತ ಹೇಳಿರೋದು. ನದಿ ಅಂತ ಯಾಕೆ ಹೇಳ್ತಾರೆ? ಹಾಗೆ ಇನ್ನೊಮ್ಮೆ ಇನ್ನೊಂದು ಹೇಳಬೇಕಂದ್ರೆ ಸಮುದ್ರದ ನೀರು ಕುಡಿಯೋಕೆ ಯೋಗ್ಯವಲ್ಲ.
ಮತ್ತು ನದಿ ನೀರು ಹೆಂಗೆ ಸಿಹಿ? ಸಮುದ್ರದ ನೀರು ಆವಿಯಾಗಿ ಮೋಡ ಸೇರಿ ಮಳೆಯಾಗಿ ಭೂಮಿಗೆ ಬಂದು ನದಿ ರೂಪದಲ್ಲಿ ಹರಿಯುವಾಗ ಸಿಹಿ ಇರ್ತದೆ, ಸಮುದ್ರ ಸೇರಿದ ಮೇಲೆ ಉಪ್ಪಾಗ್ತದೆ. ನೋಡ್ರಿ ಏನು ಗಜಬ್! ಉಪ್ಪಿಲ್ಲದೆ ಅಂತೂ ಮನುಷ್ಯ ಬದುಕೋಕ್ಕಾಗಲ್ಲ ಅಲ್ಲ. ಸಿಹಿಯಾದ ನೀರು ಸಮುದ್ರವನ್ನು ಸೇರಿ ಉಪ್ಪಾಗೋದು. ಆ ಆ ಉಪ್ಪು ಇಡೀ ಬದುಕಿನ ಉದ್ದಕ್ಕೂ ಮಾನವನ ಜೊತೆಗೇನೆ ಹಾಸುಹೊಕ್ಕಾಗಿ ಇರೋದು. ಇದು ಬಹಳ ಸೃಷ್ಟಿಯ ವೈಚಿತ್ರ್ಯ ಅಂತಲೇ ಹೇಳ್ಬೋದು. ಉಪ್ಪಿಲ್ಲದೆ ಊಟ ಯಾರೂ ಮಾಡ್ಲಿಕ್ಕೆ ತಯಾರಿಲ್ಲ, ಸಿದ್ಧನೂ ಅದಾಗೋದು ಇಲ್ಲಲ್ಲ ಮನುಷ್ಯನ ನಾಲಿಗೆಗೆ. ಆಹಾರ ಬೇಯಿಸಬೇಕು ಅಂತಂದರೆ ಉಪ್ಪಿನ ಅನಿವಾರ್ಯತೆ, ಹಾಗೆ ಜೀವನ ನಡಿಬೇಕು ಅಂತಂದರೆ ಗಂಡಿನ ಅನಿವಾರ್ಯತೆ, ಗಂಡಿನೊಳಗಿರುವಂಥ ಎಲ್ಲ ಗುಣಗಳನ್ನು ಸಹಿಸ್ಕೊಳ್ಬೇಕಾದಂಥ ಅನಿವಾರ್ಯತೆ. ಬರೀ ಉಪ್ಪೇ ಹೆಚ್ಚಾಗ್ಬಿಟ್ರೆ ಊಟಕ್ಕೆ ಆಹಾರಕ್ಕೆ ಉಪ್ಪನ್ನು ಬೆರೆಸಿ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು, ಬಟ್ ಉಪ್ಪಿನ ಜೊತೆ ಆಹಾರ ಬೆರೆಸ್ಬಿಟ್ರಿ ಅಂದ್ರೆ ಅದು ಆಗಲ್ಲ. ಅದರಿಂದ ಅವನೊಳಗೆ ಹಿತಮಿತವಾಗಿ ಒಂದಷ್ಟು ಉಪ್ಪಿನ ಅಂಶ ಇರಬೇಕೇ ವಿನಃ ಬರೀ ಅವನು ಉಪ್ಪೇ ಕೂತ್ರೆ ಯಾರೂ ಅವನ ಬಳಿ ಸುಳಿಯೋದು ಸುಳಿಯೋಕ್ಕಾಗಲ್ಲ. ಬರೀ ಉಪ್ಪೇ ಆದರೆ ಸಾಧ್ಯನೇ ಇಲ್ಲ. ಹಾಗಾಗಿ ಸಮುದ್ರ ಯಾವುದೇ ರೀತಿ ಇರಲಿ, ಅದು ಯಾವುದೇ ರೀತಿ ಇರಲಿ, ಅದು ಅದು ಆಳವಾಗಿದೆ, ಅದರೊಳಗೆ ಬಹಳ ಕ್ರೂರವಾದ ಜಲಚರಗಳಿದ್ದಾವೆ, ಅದನ್ನು ಈಜೋದಕ್ಕೆ ಯಾರಿಗೂ ಸಾಧ್ಯ ಆಗಿಲ್ಲ. ಅದನ್ನು ಅದರ ಆಳ ಅಂತ್ಯ ಏನಪ್ಪ ಯಾರಿಗೂ ಗೊತ್ತಿಲ್ಲ. ಆದರೂ ಕೂಡ ಸಮುದ್ರ ಇಂದಿಗೂ ಜೀವಂತವಾಗಿ ಎಲ್ಲರ ಕಣ್ಮನವನ್ನು ಸೆಳೆದು ನದಿಗಳಿಗೆ ಆಸರೆಯ ತಾಣವಾಗಿ ಕಂಗೊಳಿಸ್ತಾ ಇರೋದು ಮಾತ್ರ ಸೃಷ್ಟಿಯ ವೈಚಿತ್ರ್ಯ. ಹಾಗೆ ನದಿಗಳು ಕೂಡ ತುಂಬಿಕೊಂಡು ಎಲ್ಲೆಲ್ಲಿ ಉಪಯೋಗ ಆಗಬೇಕು ಅಲ್ಲೆಲ್ಲ ಉಪಯೋಗ ಆಗಿ, ಹೆಣ್ಣು ಹೆಣ್ಣಿಗೆ ಯಾಕೆ ಹೋಲ್ಸ್ಯಾರ ಅಂತಂದರೆ, ಓಡ್ತದೆ ಹೆಣ್ಣು ಎಲ್ಲಿಂದ ಎಲ್ಲಿಗೆ ಓಡ್ತದೆ? ತವರಿನಿಂದ, ಹುಟ್ಟಿದ ಮನೆಯಿಂದ ಗಂಡನ ಮನೆಗೆ, ಅಲ್ಲಿಗೆ ಓಡ್ತದೆ ಹೆಣ್ಣು. ಇದು ಗಂಡನ ಮನೆ ಅನ್ನೋದೇ ಆಕೆಯ ಪಾಲಿಗೆ ಸಮುದ್ರ, ಗಂಡ ಅನ್ನೋದೇ ಒಂದು ಸಮುದ್ರ ಆಕೆಯ ಪಾಲಿಗೆ. ಇದು ನಮ್ಮ ಸಮಾಜ ಮಾಡಿರೋ ನಿಯಮ ಇದು. ಹೆಣ್ಣಿನ ಹೆಣ್ಣನ್ನು ನದಿಗೆ ಹೋಲಿಸಿ ಗಂಡನ್ನು ಸಮುದ್ರಕ್ಕೆ ಹೋಲಿಸಿರೋದು ಈ ಒಂದು ಸೂಚ್ಯ ಇದು. ಏನು, ಹೆಣ್ಣು ಹುಟ್ಟಿದಂಥ ಹೆಣ್ಣು ಒಂದು ಉಭಯ ದೀಪಗಳು ಅಂತಾರೆ ಆಕೆಗೆ. ಆಕೆ ತವರಿನಲ್ಲಿ ಹುಟ್ಟಿ ಗಂಡನ ಮನೆ ಕಡೆಗೆ ಹೋಗ್ತಾಳಾದ್ರಿಂದ ಅವಳನ್ನು ಹೋಗ್ತಾಳಲ್ಲ, ಚಲಿಸ್ತಾಳಲ್ಲ ಆ ಕಡೆ, ಅದಕ್ಕೋಸ್ಕರ ಅದು ಚಲನೆ ನದಿಗೆ ಹೆಚ್ಚಿರ್ತದೆ. ಸಮುದ್ರನೂ ಚಲಿಸ್ತದೆ ತ ಅಲ್ಲೇ ತನ್ನ ಪರಿಧಿ ಒಳಗೆ. ಆದರೆ ನದಿ ಏನು ಮಾಡ್ತದ, ಹುಟ್ಟಿದ ಊರಿನಿಂದ ಬೇರೆ ಕಡೆ ಹೋಗ್ಬಿಡ್ತದೆ, ಎಲ್ಲಿ ನೋಡಲ್ಲ ಅದು. ಕಾನನ ಕೊರಕಲು ಏರು ಇಳಿವು ಏನೂ ನೋಡಲ್ಲ ನದಿ, ಸುಮ್ಮನೆ ಚಲಿಸ್ತಿರ್ತದೆ. ಎಲ್ಲಿ ತನಕ ಚಲಿಸ್ತದದು? ತನ್ನ ಗಮ್ಯ, ತನ್ನ ಗುರಿ ಸೇರೋತನ. ಅದ್ರ ಗುರಿ ಯಾವುದಪ್ಪ ಅಂತಂದರೆ ಮಂಜಿಲ್, ಮಂಜಿಲ್ ಅಂತೀವಲ್ಲ, ಅದರ ಮಂಜಿಲ್ ಸಮುದ್ರ. ಹಾಗೆ ಹುಟ್ಟಿದಂಥ ಹೆಣ್ಣು ಗಂಡನ ಮನೆಗೆ ಬಂದಾಗ ಸಾರ್ಥಕ ತನ್ನ ಜೀವನ ಅಂದ್ಕೊಳ್ಳೋ ಅಂದ್ಕೊಳ್ಳೋ ಹಂಗೆ ಸಮಾಜದ ರೀತಿ ನೀತಿಗಳದಾವೆ. ಗಂಡನೇ ಸಮುದ್ರವಾಗಿ ಬೆರೆತ ಜೀವಗಳು ಎರಡು ಸಮುದ್ರದ ಸಮುದ್ರವನ್ನು ಸೇರಿದಂಥ ನದಿಯನ್ನು ಯಾರಾದರೂ ಬೇರ್ಪಡಿಸೋಕೆ ಸಾಧ್ಯ ಏನ್ರಿ? ಸಾಧ್ಯನೇ ಇಲ್ಲ. ಹಾಗೆ ಗಂಡನನ್ನು ಬೆರೆತಂತಹ ಹೆಣ್ಣು ಹೆಂಡತಿ ಬೇರ್ಪಡಿಸೋಕೆ ನಮ್ಮ ಸಮಾಜ ಒಪ್ಪೋದಿಲ್ಲ. ಬೇರ್ಪಟ್ಟರೆ ಬೇರ್ಪಡಿಸೋಕೆ ಸಾಧ್ಯನೇ ಇಲ್ಲ. ಬೇರ್ಪಟ್ಟರೂ ನಾವು ಕಾನೂನು ರೀತ್ಯ ಏನೇನೋ ನಾವು ಮಾಡಿಕೊಂಡಿದ್ದು, ಯಾವಾಗ ಒಂದು ಸತಿ ಬೆರೆತ ಮೇಲೆ ಜೀವಗಳು ಅದು ಬರೀ ದೈಹಿಕವಾಗಿ ಬೆರೆಯೋದಂತಿಲ್ಲ, ಆತ್ಮಿಕವಾಗಿ ಅವು ಇನ್ನು ದೈಹಿಕವಾಗಿ ಬೆಸೆದುಕೊಂಡ್ರೆ ಬಿಡಿಸ್ಕೋಬಹುದೇನೋ ಬಹಳ ಬೇಗ. ಆತ್ಮಿಕವಾದ ಬೆಸುಗೆ ಇರ್ತದೆ ನೋಡ್ರಿ, ಭಾವನಾತ್ಮಕ ಬೆಸುಗೆ ಇರ್ತದಲ್ರಿ, ಇದು ಸಾಯೋ ತನಕ, ಉಸಿರಿರೋ ತನಕ ಸಮುದ್ರವನ್ನು ಬೆರೆತ ನದಿಯಂತೇನೆ. ಎರಡೂ ಒಂದಂದರೆ ಒಂದು ಮುಗಿಯಿತಲ್ಲಿ, ಯಾವ ಬೇರ್ಪಡಿಕೆಯೂ ಅಲ್ಲಿ ಸಾಧ್ಯ ಇಲ್ಲ. ಹೆಂಡತಿ ಗಂಡನನ್ನು ಬೇರ್ಪಡಿಸ್ಬಹುದೇ ವಿನಃ ಆತ್ಮಿಕ ಜೀವಗಳನ್ನು ಬೇರ್ಪಡಿಸೋಕೆ ಸಾಧ್ಯ ಇಲ್ಲ. ಆದ್ದರಿಂದ ಹರಿದು ಹೋಗುವಂಥ ಹೆ ನದಿಯನ್ನು ಹೆಣ್ಣಿಗೆ, ನಿಂತು ವಿಶಾಲವಾಗಿ ಕಂಗೊಳಿಸುವಂಥ ಸಮುದ್ರವನ್ನು ಗಂಡಿಗೆ ಹೋಲಿಸಿರೋದು. ಚಂಚಲತೆ ಹೆಣ್ಣಿನ ಸ್ವಭಾವ, ಗಾಂಭೀರ್ಯ ಗಂಡಿನ ಸ್ವಭಾವ ಅಂತ ಹೇಳ್ತಾರೆ. ಚಂಚಲ ನದಿ, ಚಂಚಲ ಒಂದು ಸ್ವಲ್ಪ ವೇಗವಾಗಿ ಹರಿತದೆ ನದಿ, ಶಾಂತವಾಗಿರ್ತದೆ, ಆದರೂ ವೇಗವಾಗಿ ಹರಿದ್ರೇ ಮತ್ತು ಸಮುದ್ರ ಸೇರ್ತದೆ. ಇಲ್ಲ ಅಂತಂದ್ರೆ ಅಲ್ಲೇ ಹುಟ್ಟಿದ ಊರಾಗೆ ಕೂಡಬೇಕಾಗ್ತದೆ, ಹರಿಬೇಕಾಗ್ತದೆ. ಚಲನೆ ಬಾಳಿನ ಜೀವಾಳ. ಚಲನೆ ಇಲ್ಲದಂಥ ಬದುಕು ಅನಾರೋಗ್ಯ ಪೀಡಿತ ಆಗ್ತದೆ, ರೋಗಗ್ರಸ್ತ ಆಗ್ತದೆ, ನಿಸ್ಸಾರವಾಗ್ತದೆ, ಅರ್ಥಹೀನ ಆಗ್ತದೆ. ಆದ್ದರಿಂದ ಹೆಣ್ಣಿನ ಚಲನೆಯನ್ನು ನದಿಗೆ ಹೋಲಿಸಿ ಆಕೆ ಹುಟ್ಟಿದ ಮನೆಯೊಳಗೆ ಇದ್ದರೆ ಬದುಕು ಸಾರ್ಥಕ ಅನ್ನಿಸ್ಕೊಳ್ಳಲ್ಲ ಅಂತಲೇ ಗಂಡನ ಮನೆ ಕಡೆ ಚಲಿಸಬೇಕು ಆಕೆ. ಆ ಗಂಡನ ಮನೆ ಅನ್ನುವಂಥದ್ದು, ಗಂಡ ಅನ್ನುವಂಥ ಸಮುದ್ರವನ್ನು ಆಕೆ ಸೇರಿಕೊಂಡಾಗಲೇ ಅವಳ ಬದುಕು ಧನ್ಯ, ಅರ್ಥಪೂರ್ಣ ಅನ್ನೋದಕ್ಕೆ ಈ ಒಂದು ರೀತಿಯ ಹೋಲಿಕೆಯನ್ನು, ಸಮೀಕರಣವನ್ನು ಕೊಟ್ಟಿದ್ದು. ಹೆಣ್ಣಿನ ಮನಸ್ಸು ಚಂಚಲ, ಅದಕ್ಕೆ ಅವಳನ್ನು ನದಿಗೆ ಹೋಲಿಸಿದ್ದು ಅಂತ ಹೇಳ್ತಾರೆ. ಇಲ್ಲ, ಗಂಡಿನ ಮನಸ್ಸು ಕೂಡ ಚಂಚಲ. ಮನುಷ್ಯ ಮನಸ್ಸಿನ ಸ್ವಭಾವನೇ ಚಂಚಲ. ಅದು ಹೆಣ್ಣಾದ್ರೇನು ಗಂಡಾದ್ರೇನು. ಹೆಣ್ಣನ್ನು ನದಿಗೆ ಹೋಲಿಸಿದ್ದರ ಉದ್ದೇಶ ಇದು. ಹುಟ್ಟಿದ ಎಡೆಯಿಂದ ಗಂಡನ ಮನೆ ಕಡೆಗೆ ಹೋಗ್ತಾಳೆ ಆಕೆ, ಆದ್ದರಿಂದ ಅವಳು ಹರಿದು ಹೋಗ್ತಾಳೆ, ಬಿಟ್ಟು ಹೋಗ್ತಾಳೆ ಅಂತದಕ್ಕೆ ಅವಳನ್ನು ನದಿಗೆ ಸೇರ ಹೋಲಿಸಿದ್ದು. ಆತ ತಾನು ಹುಟ್ಟಿದ ಮನೆಯಲ್ಲಿಯೇ ಇರ್ತಾನೆ.
ಅವಳನ್ನು ಬರ್ಮಾಡ್ಕೊಳ್ತಾನೆ ತನ್ನ ಮನೆಗೆ, ತನ್ನ ಮನಸ್ಸಿಗೆ. ಆದ್ದರಿಂದ ಆತ ಸಮುದ್ರ ಹೇಗೆ ನದಿಗಳನ್ನು ಬರಮಾಡ್ಕೊಳ್ತದಲ್ಲ, ಹಾಗೆ ಗಂಡು ಕೂಡ ತನ್ನ ಮನೆಗೆ, ತನ್ನ ಮನಸ್ಸಿಗೆ ಹೆಣ್ಣನ್ನು ಬರಮಾಡ್ಕೊಳ್ತಾನಾದ್ರಿಂದ ಅವನನ್ನು ಸಮುದ್ರಕ್ಕೆ ಹೋಲಿಸಿರೋದು. ಸಾವಿರ ನದಿ ಕುಡಿದರೂ ಕೂಡ ಸಮುದ್ರ ಹೇಗೆ ಶಾಂತವಾಗಿ, ಗಂಭೀರವಾಗಿ, ನಿರ್ಲಿಪ್ತವಾಗಿರ್ತದಲ್ಲ, ಹಾಗೇನೆ ಪುರುಷ ಕೂಡ ಸಾವಿರ ಸಾವಿರ ಜೀವಗಳ ರಕ್ಷಕನಾಗಿದ್ದಾಗ್ಯೂ ತನ್ನ ಸಂಯಮವನ್ನು ಮೀರದೇನೆ, ಗಾಂಭೀರ್ಯವನ್ನು ತೊರೆಯದೇನೆ, ಪುರುಷನಾಗಿ, ಪುರುಷ ಸಿಂಹನಾಗಿಯೇ ಇರಬೇಕೇ ವಿನಃ ಕೈಲಾಗದ ಹೇಡಿ ಹಾಗೆ ಕೈ ಚೆಲ್ಲಬಾರ್ದು, ಕೈ ಚೆಲ್ಲಬಾರ್ದು, ಓಡಿ ಹೋಗಬಾರ್ದು. ಯಾವುದೇ ಪಾತ್ರ ತನ್ನ ಜೀವನದಲ್ಲಿ ಬರಲಿ, ಅದನ್ನು ನಾನು ನಿಭಾಯಿಸ್ತೀನಿ ಅನ್ನುವಂಥ ಆತ್ಮವಿಶ್ವಾಸ, ಆತ್ಮಧೈರ್ಯ, ನಂಬಿಕೆ ಆತನಿಗೆ ಇರಬೇಕಾಗ್ತದೆ. ಇದ್ದಾಗಲೇ ಆತ ಗಂಡಸು, ಪುರುಷ ಅಂತ ಅನ್ನಿಸ್ಕೊಳ್ಳೋದು. ಕೈ ಚೆಲ್ಲಿ ಹೋದ, ಆಗಲ್ಲಪ್ಪ ನನಗೆ, ಇವ್ರು ಯಾರನ್ನೂ ನಿಭಾಯಿಸೋಕ್ಕಾಗಲ್ಲ, ನನಗೆ ಈ ಜೀವನ ನಿಭಾಯಿಸೋಕ್ಕಾಗಲ್ಲ, ಇಷ್ಟು ಜವಾಬ್ದಾರಿ ನನಗೆ ತಗೊಳ್ಳೋಕ್ಕಾಗಲ್ಲ ಅಂತ ಏನಾರೇ ಕೈ ಚೆಲ್ಲಿ ಹೋದ್ರೆ ಆತನಿಗೇನಂತಾರೆ? ಹೇಡಿ. ಹೇಡಿ ಅಂದರೆ ಪುರುಷ ಅನ್ನಿಸ್ಕೊಳ್ಳೋಕೆ ಯೋಗ್ಯನಲ್ಲದ ವ್ಯಕ್ತಿ ಆತ. ಸುಮ್ಮನೆ ಅದೊಂದು ಜೀವ ಅಷ್ಟೇ ಭೂಮಿ ಮೇಲೆ. ಹೀಗಾಗಿ ಪುರುಷನಾಗಿ ಹುಟ್ಟಿಸಿದಾನೆ ದೇವರು ಅವರನ್ನು ಅಂತಂದರೆ ಪುರುಷನಂತೆಯೇ ಬಾಳಿ ಬದುಕಬೇಕೇ ವಿನಃ ಸ್ತ್ರೀಯರಿಗೆ ಈ ಜವಾಬ್ದಾರಿ ಇಲ್ಲ. ಅವರು ಹೊತ್ಕೋತಾರೆ, ಇಲ್ಲಂತಿಲ್ಲ, ಅವ್ರಿಗೆ ಅಷ್ಟು ಅನಿವಾರ್ಯ ಅಲ್ಲ ಅದು. ಜವಾಬ್ದಾರಿಯನ್ನು ನಿಭಾಯಿಸುವ ಶಕ್ತಿ, ಸಾಮರ್ಥ್ಯ ಅವಳಿಗೆ ಅವನಿಗಿರುವಷ್ಟು ಇಲ್ಲ. ಇದನ್ನು ಒಪ್ಕೊಳ್ಳೇಬೇಕಾಗ್ತದೆ. ದೈಹಿಕ ದೌರ್ಬಲ್ಯ ಇದಕ್ಕೆ ಕಾರಣ ಇರಬಹುದು, ಸ್ವಲ್ಪ ವ್ಯಾವಹಾರಿಕ ಬುದ್ಧಿಯ ಕೊರತೆ ಕೂಡ ಇದಕ್ಕೆ ಕಾರಣ ಇರಬಹುದು. ವೈಚಾರಿಕತೆ ಇಬ್ಬರಲ್ಲೂ ಇರ್ತದೆ, ಇಲ್ಲಂತಿಲ್ಲ. ವೈಚಾರಿಕ ಸಮಾನತೆ ಜೊತೆ ದೈಹಿಕ ಸಮಾನತೆ ಇರಬೇಕಲ್ಲ, ಇರಲ್ಲ. ಆದ್ದರಿಂದ ಎಲ್ಲ ಸಮಸ್ತ ಜವಾಬ್ದಾರಿಯು ಅವನ ಕೊರಳಿಗೆ. ಹೆಣ್ಣು ಏನಿದ್ರೂ ಅವನನ್ನು ನೆರಳಾಗಿ ಅನುಸರಿಸೋಕೆ ಅನ್ನೋ ಮಾತಿಗೆ ಎದುರಾಡಿದ್ರೆ ಬಹುಶಃ ತಪ್ಪಾದೀತು ಅಂತ ನನ್ನ ಅಭಿಪ್ರಾಯ. ಹೌದು, ನಾವು ತಂದೆ ಮಾತನ್ನು ಕೇಳಿಕೊಂಡೇ ಬೆಳಿತೀವಿ. ನಮ್ಮ ತಂದೆ ಮಾತು ಅಂದರೆ ನನಗೆ ವೇದವಾಕ್ಯ. ಅವ್ರು ಏನೇ ಹೇಳಿದ್ರೂ ಅದು ದೇವರ ಬಾಯಿಯಿಂದ ಬಂದಂಥ ಮಾತು ಅನ್ನೋ ಎಷ್ಟು ನಂಬಿಕೆಯಿಂದ ಬೆಳೆದಿರ್ತೀವಲ್ಲ, ಹಾಗೆಯೇ ಮುಂದೆ ಗಂಡನ ಮಾತು ಕೂಡ. ಅಲ್ಲಿನ ಹಿರಿಯರು, ಮಾವ ಇರ್ತಾನೆ, ಭಾವ ಇರ್ತಾನೆ, ಮೈದುನ ಯಾರ್ಯಾರೋ ಇರ್ತಾರಲ್ಲ, ಎಲ್ಲರೂ ನಮ್ಮ ಒಳಿತಿಗೆ ಹೇಳ್ತಾರಪ್ಪ ಅನ್ನುವಂಥ ಒಂದು ನಂಬಿಕೆ ನಮ್ಮೊಳಗಿದ್ದಾಗ ಕೌಟುಂಬಿಕ ಜೀವನ ಸರಳವಾಗಿ, ಸುಲಲಿತವಾಗಿ ನಡೀತದೆ.
ಒಂದು ಸಾರಿ ಸಮುದ್ರವನ್ನು ಸೇರಿಕೊಂಡಂಥ ನದಿ ಹೇಗೆ ಯಾವತ್ತೂ ಬೇರ್ಪಡೋಕೆ ಸಾಧ್ಯ ಇಲ್ಲನೋ ಹಾಗೆ ಆಗಬೇಕು ಹೆಣ್ಣಿನ ಜೀವನ. ಒಂದು ಸರ್ತಿ ಗಂಡನ ಮನೆ ಅನ್ನುವ ಕುಟುಂಬವನ್ನು, ಕುಟುಂಬ ಅನ್ನುವಂತಹ ಸಮುದ್ರವನ್ನು ಸೇರಿಕೊಂಡಳು ಅಂತಂದರೆ ತನ್ನ ಉಸಿರು ನಿಲ್ಲೋವರೆಗೂ ಆ ಹೊಸ್ತಿಲಿನಿಂದ ಆಚೆ ಬರಲೇಬಾರ್ದು ಆಕೆ. ಏನೇ ಇರಲಿ ಒಳಗಡೆ, ಎಂಥವೇ ಜಲಚರ ಪಕ್ ಪ್ರಾಣಿ ಎಲ್ಲವೂ ಕ್ರಿಮಿಗಳು ಇದ್ದಾವೆ ಸಮುದ್ರದ ಒಡಲಲ್ಲೂ, ಅನೇಕ ದೋಷಗಳಿದ್ದಾವೆ ಅಲ್ಲಿನೂ, ಅನೇಕ ಅಪಾಯಕಾರಿ ಸಂಗತಿಗಳಿದ್ದಾವೆ ಅಲ್ಲಿನೂ. ಎಲ್ಲವನ್ನೂ ಅಲ್ಲಿಂದ ಅಲ್ಲೇ ಸರಿ ಮಾಡಿಕೊಂಡು ಅದೇ ಸಮುದ್ರದಲ್ಲಿ ಈಜಾಡುವಂಥ ಕಲೆಯನ್ನು ಹೆಣ್ಣು ಕಲಿಬೇಕಾಗಿದೆ, ಕಲಿಬೇಕು ಕೂಡ. ಮಾತು ಮಾತಿಗೆ ಡೈವೋರ್ಸು, ಮಾತು ಮಾತಿಗೆ ಮುನಿಸ್ಕೊಂಡು ತವ್ರ ಮನೆ ಸೇರಿಕೊಳ್ಳೋದು, ಮಾತು ಮಾತಿಗೆ ಗಂಡನ ಜೊತೆ ಬಿಟ್ಟು ಹೊರಗಡೆ ಯಾವನ ಜೊತೆನೋ ಸಂಬಂಧ ಇಟ್ಕೊಳ್ಳೋದು, ಇಂಥವೆಲ್ಲ ಬಹಳ ಸರ್ವೇ ಸಾಮಾನ್ಯ ಸಂಗತಿಗಳಾಗಿ ಇವತ್ತು ಹೆಣ್ಣು ತನ್ನ ವ್ಯಕ್ತಿತ್ವಕ್ಕೆ ಚ್ಯುತಿ ತಂದ್ಕೋತಾ ಇರೋದು. ಹೆಣ್ಣಿನ ವ್ಯಕ್ತಿತ್ವ ಬಹಳ ನಿಗೂಢ, ಮೀನಿನ ಹೆಜ್ಜೆ ಎಣಿಸ್ಬಹುದು, ಹೆಣ್ಣಿನ ನೆಲೆ ತಿಳಿಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ತಪ್ಪು. ಅದು ಹೆಣ್ಣಿನ ನೆಲೆ ಬಹಳ ಸರಳ ತಿಳ್ಕೋಬಹುದು. ಆಕೆ ಮುಗ್ಧ ಜೀವ ಅದು. ನಿಜ ಹೇಳ್ಬೇಕಂದ್ರೆ ಹೆಣ್ಣು ಬಹಳ ಮುಗ್ಧ ಇರ್ತಾಳೆ ಆಕೆ. ಅವಳನ್ನು ಈ ರೀತಿ ಈ ದಾರಿಯೊಳಗೆ ಹೋಗೋದಕ್ಕೆ ಪ್ರೇರಣೆ ಕೊಡೋದೇ ಪುರುಷ ಪ್ರಪಂಚ. ಇವನ ಕ್ರೌರ್ಯ, ಇವನ ನಿರ್ದಯತೆ, ಇವನ ಕಾಠಿಣ್ಯ ಅವಳನ್ನು ಆ ದಾರಿಗೆ ತಗೊಂಡು ಹೋಗ್ತಿರಬಹುದು ಬಹುಶಃ. ಹೆಣ್ಣು ತನ್ನನ್ನು ನಂಬಿ ಬಂದಂಥ ಹೆಣ್ಣನ್ನು ಪ್ರೀತಿಯಿಂದ ನೋಡಿಕೊಂಡ್ರೆ, ಪ್ರೀತಿಯಿಂದ ಅಪ್ಕೊಂಡ್ರೆ, ಪ್ರೀತಿಯಿಂದ ಆ ಮನೆಯಲ್ಲಿ ಇರಿಸ್ಕೊಂಡ್ರೆ ಯಾವ ಹೆಣ್ಣು ಬೇರೆ ಕಡೆ ಮುಖ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಇದಕ್ಕೆಲ್ಲ ಕಾರಣ ಆ ಮನೆಯವರ, ಆ ಗಂಡನ ಹಿಂಸೆ, ಕ್ರೌರ್ಯ, ದರ್ಪ, ದೌರ್ಜನ್ಯ, ಶೋಷಣೆ. ಇವೇ ಕಾರಣವಾಗಿ ಆಕೆ ಇನ್ನೊಂದನ್ನು ಮಾಡಲಿಕ್ಕೆ, ಏನೋ ಮಾಡಲಿಕ್ಕೆ ಒಟ್ಟಾರೆ ಅದು ಅಕ್ರಮ ಅಂತಂದರೆ ಬರೀ ಒಂದು ಗಂಡಿನ ಬೆನ್ನತ್ತಿ ಹೋಗ್ತಾಳಂತಿಲ್ಲ, ಅವಳು ಬೇರೆ ಕಡೆ ಕೆಲಸ ಮಾಡ್ಲಿಕ್ಕೆ ಹೋಗ್ತಾಳೆ ಅನಿವಾರ್ಯವಾಗಿ ಆ ಮನೆಯೊಳಗಿನ ಅಶಾಂತಿಯನ್ನು ನೀಗೋದಕ್ಕೆ, ಒಂದು ಕೊಂಚನಾದರೂ ನೆಮ್ಮದಿ ಪಡ್ಕೊಳ್ಳೋಕೆ. ಆ ಮನೆಯವ್ರಿಗೆ ಏನೇನೋ ಇರ್ಬೋದಲ್ಲಿ ಸಮಸ್ಯೆಗಳು, ಅವುಗಳೆಲ್ಲವನ್ನು ಒಂದಷ್ಟಾದರೂ ಮರೆತು ಹಾಯಾಗಿ ಇದ್ದು ಬರೋಣ ಅಂತಲೂ ಹೋಗ್ತಿರ್ತಾರೆ. ಕೆಲವೊಬ್ಬರಿಗೆ ಸಾಂಸಾರಿಕ ಖರ್ಚನ್ನು ತೂಗಿಸ್ಕೊಳ್ಳೋ ಸಲುವಾಗಿಯೂ ಹೊರಗೆ ಹೋಗ್ತಿರ್, ಏನೋ ಹೋಗಲಿ ಆಕೆ ಹೊರಗಡೆ, ಆದರೆ ನೆಮ್ಮದಿಯಾಗಿ ಮನೆಗೆ ಬರುವಂಥ ವಾತಾವರಣ ಮನೆಯವರು ಸೃಷ್ಟಿ ಮಾಡಬೇಕಾಗ್ತದೆ. ಅವಳು ತಮ್ಮ ಮನೆಯ ಹೆಣ್ಣು, ತಮ್ಮನ್ನು ಬೆರೆತ ಹೆಣ್ಣು ಅನ್ನುವಂಥ ಭಾವ ಆ ಮನೆಯ ಎಲ್ಲರಿಗೂ ಇರಬೇಕಾಗ್ತದೆ. ಅದರಲ್ಲೂ ವಿಶೇಷವಾಗಿ ಗಂಡನಿಗೆ. ಈಕೆ ನನ್ನನ್ನು ಬೆರೆತ ಜೀವ, ಬೆರೆತ ಜೀವಗಳು ಎರಡು ಬೇರ್ಪಡಬಾರ್ದು ಯಾವತ್ತು, ಯಾವುದೇ ಕಾರಣಕ್ಕೂ. ಹಾಗೆ ಸಂಭಾಳಿಸ್ಬೇಕಾಗ್ತದೆ, ಒಬ್ರಿಗೊಬ್ಬರು ಸಂಭಾಳಿಸ್ಕೋಬೇಕಾಗ್ತದೆ.
ಹೀಗೆ ಜೀವನ ಇದು. ಆದರೆ ಸೃಷ್ಟಿ ಚಲನೆ ಒಳಗೆ ಚಲನೆ ಒಳಗೆ ಮತ್ತೆ ಯಾವ್ಯಾವುದೋ ಪಾತ್ರಗಳು ಬಂದು ಬಂದು ಸೇರ್ತಾನೆ ಇರ್ತವೆ. ಬರೀ ಕುಟುಂಬದ ಪಾತ್ರಗಳಷ್ಟೇ ಅಲ್ಲ, ಯಾವುದೋ ಪಾತ್ರ, ಏನೋ ಸನ್ನಿವೇಶಗಳು, ಏನೋ ಸಂದರ್ಭಗಳು, ಏನೇ ಬಂದರೂ ಕೂಡ ಪುರುಷ ಧೃತಿ ಕೆಡಬಾರ್ದು, ಧೈರ್ಯ ಬಿಡಬಾರ್ದು, ನಂಬಿಕೆ ಕಳ್ಕೋಬಾರ್ದು. ತನ್ನ ಸಾಮರ್ಥ್ಯದ ಮೇಲೆ ಅವನಿಗೆ ನಂಬಿಕೆ ಇಟ್ಟುಕೊಂಡು ಎಲ್ಲವನ್ನ ನಿಭಾಯಿಸಲೇಬೇಕು, ನಿಭಾಯಿಸಲೇಬೇಕು ಪುರುಷನಾದವನು. ಇಲ್ಲದೆ ಹೋದರೆ ಆತ ಪುರುಷ ಅನ್ನಿಸ್ಕೊಳ್ಳಲ್ಲ. ಮದುವೆಯ ವ್ಯವಸ್ಥೆಯನ್ನು ಮಾಡಿಕೊಂಡಂಥ ಮಾನವ ಸಮಾಜ ಅದರಲ್ಲಿ ತನ್ನನ್ನೇ ತಾನು ಬಿಗಿದುಕೊಂಡು ನರಳಾಡ್ತಾ ಇರೋದೊಂದು ಕುಚೋದ್ಯದ ಸಂಗತಿ ಅಂತ ಹೇಳ್ಬೋದು. ಮನಸ್ಸಿಲ್ಲದೆ ಹೋದರೂ ಕೂಡ ಕಟ್ಟಿದ ತಪ್ಪಿಗೆ, ತಾಳಿ ಕಟ್ಟಿದ ತಪ್ಪಿಗೆ ಅವನು ಸಹಿಸ್ಕೊಳ್ಳೋದು, ಕಟ್ಟಿಸ್ಕೊಂಡ ತಪ್ಪಿಗೆ ಇವಳು ಸಹಿಸ್ಕೊಳ್ಳೋದು ನರಳಾಡೋದು ಈಗ ಬಹಳ ಸಾಮಾನ್ಯ ಸಂಗತಿಯಾಗಿ ಪ್ರತಿಯೊಂದು ಮನೆಯಲ್ಲಿ ಕಂಡು ಬರ್ತಾ ಇರೋ ವಿಷಯಗಳು. ಹೀಗಾಗಬಾರ್ದು. ಇದು ಅಹಂಕಾರದ ಗೋಡೆಯನ್ನು ಕಟ್ಕೊಂಡವ್ರಿಗೆ ಇದು ಫಜೀತಿ ಜೀವನ. ಅಹಂಕಾರ ಅಳಿಬೇಕು. ಪ್ರೀತಿ ಪ್ರೇಮ ಅಂತ ವಿಷಯ ಬಂದಾಗ ಅಹಂಕಾರ ಕೆಲಸಕ್ಕೆ ಬರಲ್ಲ. ಅದೊಂದು ಬಹಳ ಕೆಟ್ಟ ಗೋಡೆ ಇದ್ದಂಗೆ. ಆ ಗೋಡೆಯನ್ನು ನಿರ್ಮಾಣ ಮಾಡಿಕೊಂಡು ಆಚೆ ಅವನು ಈಚೆ ಇವಳು, ಏನು ಮಾಡ್ಲಿಕ್ಕೆ ಸಾಧ್ಯ ಅದ? ಅದಕ್ಕೆ ಸಾಧ್ಯ ಆದಷ್ಟು ಮನಸ್ಸು ಮನಸ್ಸುಗಳು ಬೆರೆತು, ಮನಸ್ಸು ಮನಸ್ಸುಗಳು ಬೆರೆತಾಗ್ಲೇ ಮದುವೆ. ಸುಮ್ಮನೆ ತಾಳಿ ಕಟ್ಟಿಸ್ಕೊಂಡ್ರೆ ಮದುವೆ ಅನ್ನಿಸ್ಕೊಳ್ಳಲ್ಲ. ಎರಡೂ ಮನಗಳು ಒಂದಾಗಿ ಎಲ್ಲ ಮನೆಯವರ ಮನಸ್ಸುಗಳು ಬೆಸೆದುಕೊಂಡು ಒಂದು ಸುಭದ್ರವಾದ ಒಂದು ಪ್ರೀತಿಯ ಕೋಟೆಯನ್ನು ಕಟ್ಕೋಬೇಕು. ಕೋಟೆ ಕಟ್ಟೋದೇ ಬೇಡ ಪ್ರೀತಿಗೆ. ಪ್ರೀತಿಯ ವಾತಾವರಣದ ನಿರ್ಮಾಣ ಮಾಡಿಕೊಂಡು ಎಲ್ಲರೂ ಹೇಗೆ ಸಮುದ್ರವನ್ನು ಬೆರೆತ ನದಿ ಒಂದಾಗ್ಬಿಡ್ತಲ್ಲ, ಕಾಣಿಸೋದೇ ಇಲ್ಲ. ಸಮುದ್ರಕ್ಕೆ ಹೋದ್ಮೇಲೆ ನದಿ ಯಾವುದೋ ಸಮುದ್ರ ಯಾವುದು, ಅದು ಸಮುದ್ರಕ್ಕೆ ಹೊಂದ್ಕೊಂಡ್ಬಿಡ್ತಲ್ಲ, ಉಪ್ಪಾಗಿಬಿಡ್ತಲ್ಲ ನೀರು, ಸ ನದಿಯ ನೀರು ಸಿಹಿಯಾಗಿರುವಂಥ ನೀರು ಉಪ್ಪಾಗಿಬಿಡ್ತಲ್ಲ. ಮತ್ತೆ ಯಾವಾಗ ಸಿಹಿ ಆಗ್ತದೆ? ಮತ್ತೆ ಯಾವಾಗ ಸಮುದ್ರ ಮೋಡ ಸೇರ್ತದೆ, ಮತ್ತೆ ಯಾವಾಗ ಮಳೆ ಭೂಮಿಗೆ ಬರ್ತದೆ, ಆವಾಗ ಸಿಹಿ ಆಗ್ತದೆ. ಹೀಗೆ ಇದೊಂದು ಸರ್ಕಲ್. ಈ ಸರ್ಕಲನ್ನು ಮೀರಿ, ಈ ಸರಪಣಿಯನ್ನು ಮೀರಿ ಯಾವ ಜೀವ ವೈವಿಧ್ಯವೂ ಕೂಡ ಭೂಮಿ ಮೇಲೆ ಇಲ್ಲ. ಎಲ್ಲವೂ ಒಂದಕ್ಕೊಂದು ಅನುಸರಿಸ್ಕೊಂಡು ಬದುಕಿದಾಗಲೇ ಬದುಕು ಸೊಗಸು ಅಂತ ಹೇಳ್ತಾ thank you.